ಪ್ರಭು ಯೇಸುವಿನಲ್ಲಿ ನನ್ನ ಪ್ರಿಯ ಸಹೋದರನೇ, ಸಹೋದರಿಯೇ, ದೇವರ ಮಗನೇ, ದೇವರ ಮಗಳೇ, ದೇವರ ಪ್ರೀತಿಯ ಪ್ರಸನ್ನತೆ ನಿನ್ನಲ್ಲಿರುವುದು. ಆ ದೇವರ ಪ್ರೀತಿಯ ಪ್ರಸನ್ನತೆಯ ಅನುಭವ ದೈವ ವಾಕ್ಯದಿಂದ ನಿನಗೆ ಲಭ್ಯವಾಗುವುದು. ನೋಡಿ, ನೀನು ಕಿವಿಗೊಡುವೆ ಆದರೆ ನೀನೆಷ್ಟು ವಿಶ್ವಾಸನೆ, ನಿನ್ನನ್ನು ಹೊಸ ಮನುಷ್ಯನಾಗಿ ಮಾರ್ಪಡಿಸುವ ಚಿಂತನೆ, ನಿನ್ನನ್ನು ವಿಶ್ವಾಸದಲ್ಲಿ ದೃಢಪಡಿಸುವ ಚಿಂತನೆ, ನಿನ್ನನ್ನು ವಿಶ್ವಾಸದ ಹಾದಿಯಲ್ಲಿ ನಡೆಸುವಂತ ಚಿಂತನೆ ಈ ಚಿಂತನೆ. ಈ ಚಿಂತನೆ ಮಾನವ ಚಿಂತನೆ ಅಲ್ಲ, ದೈವ ವಾಕ್ಯದ ಚಿಂತನೆ. ನಾವು ದೇವರನ್ನು ಸ್ಮರಿಸಬೇಕು, ದೇವರ ಮಹತ್ ಕಾರ್ಯಗಳನ್ನು ಸ್ಮರಿಸಬೇಕು. ಈ ಲೋಕವನ್ನು ಸೃಷ್ಟಿಸಿದಂತಹ ದೇವರು, ತನ್ನ ಛಾಯೆಯಲ್ಲೇ ನನ್ನನ್ನು ನಿಮ್ಮನ್ನು ರೂಪಿಸಿದಂತಹ ದೇವರು, ಸಕಲವನ್ನು ಅರಿತಿರುವಂತಹ ದೇವರು. ಇಂದು ನಾವು ವಿಶೇಷವಾಗಿ ಗರ್ಭಿಣಿಯರಿಗಾಗಿ ಪ್ರಾರ್ಥಿಸುತ್ತಾ ಇದ್ದೇವೆ. ಒಂದು ತಾಯಿಯ ಗರ್ಭದಲ್ಲಿ ಆ ದೇವರು ಯಾವ ವಿಧದಲ್ಲಿ ಒಂದು ಮಗುವನ್ನು ಸೃಷ್ಟಿ ಮಾಡುತ್ತಾರೆ ಎಂಬುದು ಎಂಥ ಮಹದೈಶ್ವರ್ಯ, ಮಹದ ಆಶ್ಚರ್ಯ. ಒಂದು ಚಿಕ್ಕ ಅಣುವಾಗಿ, ಕಣ್ಣಿಗೂ ಸಹ ಕಾಣದ ಒಂದು ಚಿಕ್ಕ ಅಣುವಾಗಿ ಪತಿಯ ದೇಹದಿಂದ ಪತ್ನಿಯ ಗರ್ಭಕ್ಕೆ ಹೊರಡುವಂತಹ ಅಣು ಕಾಣುವುದಿಲ್ಲ ಕಣ್ಣಿಗೆ. ಆದರೆ ಅದು 9 ತಿಂಗಳಲ್ಲಿ ಬೆಳೆದು ಕೈಗಳನ್ನ, ಕಾಲುಗಳನ್ನ, ಕಣ್ಣುಗಳನ್ನ, ದೇಹವನ್ನ, ದೇಹದ ಅವಯವಗಳೆಲ್ಲವನ್ನ ಪಡೆದು, ಮೆದುಳನ್ನ ಪಡೆದು, ಆ ತಾಯಿಯ ಗರ್ಭದಲ್ಲಿ 9 ತಿಂಗಳು ಪೋಷಣೆಯನ್ನು ಪಡೆದು 9 ತಿಂಗಳ ಬಳಿಕ ಈ ಲೋಕವನ್ನು ನೋಡುತ್ತದೆ. ಆ ದೇವರ ಛಾಯೆಯಲ್ಲಿ ನಿನ್ನಂತೆಯೇ, ನಿನ್ನ ತಂದೆಯಂತೆಯೇ ಅಥವಾ ನಿನ್ನ ತಾಯಿಯಂತೆ, ಪತ್ನಿ ಪತಿ ಮಕ್ಕಳಂತೆ ಸೌಂದರ್ಯವುಳ್ಳವರಾಗಿ ಪ್ರಕಾಶಿಸುವ ಮಕ್ಕಳಾಗಿ ಜನಿಸುವುದನ್ನು ನಾವು ನೋಡುತ್ತೇವೆ. ಒಂದು ಹೆಣ್ಣಿನ ಗರ್ಭದಲ್ಲಿ ದೇವರು ತನ್ನ ಸೃಷ್ಟಿ ಕಾರ್ಯವನ್ನ ಪೂರ್ತೀಕರಿಸುತ್ತಾರೆ. ಎಂತಹ ಮಹದಾಶ್ಚರ್ಯ! ಒಂದು ಕಡೆ ಮಹದೈಶ್ವರ್ಯ, ಇನ್ನೊಂದು ಕಡೆ ಮಹದಾಶ್ಚರ್ಯ. 104ನೇ ಅಧ್ಯಾಯ 5ನೇ ವಚನದಲ್ಲಿ ಹೇಳುತ್ತಾನೆ, ಅದೆಂದಿಗೂ ಕದಲದಂತೆ ಮಾಡಿರುವೆ. ಈ ಭೂಮಿಗೆ ಒಂದು ತಳಹದಿಯನ್ನು ಕೊಟ್ಟಿದ್ದಾರೆ, ಅದೆಂದಿಗೂ ಕದಲದಂತೆ ಆ ಭೂಮಿ ಹಾಗೇ ಇರುವಂತೆ ಮಾಡಿದ್ದಾರೆ. ಹೌದು ನನ್ನ ಸಹೋದರನೇ, ಸಹೋದರಿಯೇ, ಹೌದು. ಹಾಗೆಯೇ ನಿನ್ನ ತಾಯಿಯ ಗರ್ಭದಿಂದ ಜನಿಸಲ್ಪಟ್ಟಂತಹ ನೀನು ಮತ್ತು ನಾನು ಕದಲದಂತೆ ನಮ್ಮನ್ನ ದೇವರು ಸಂರಕ್ಷಿಸಿದ್ದಾರೆ. ನಮ್ಮ ಜೀವಿತದಲ್ಲಿ ನಾವು ದೇವರನ್ನು ಬಿಟ್ಟು ಕದಲದಂತೆ, ದೇವರ ವಾಕ್ಯವನ್ನು ಬಿಟ್ಟು ಕದಲದಂತೆ ನಾವು ಪ್ರಯತ್ನಿಸಬೇಕು.
ಆ ದೇವರು ಎಂದಿಗೂ ನಮ್ಮನ್ನು ಕದಲ ಬಿಡುವುದಿಲ್ಲ. ವಿಶ್ವಾಸದಿಂದ ನಮ್ಮ ಮುಂದೆ ಬರುವಂತಹ ಯಾವ ಶೋಧನೆ, ವೇದನೆ, ದುಃಖ, ಭಾರ, ನೋವುಗಳಿದ್ದರೂ ಅವುಗಳೆಲ್ಲವುಗಳಿಂದ ನಮಗೆ ಜಯವನ್ನು ತರುತ್ತಾರೆ. ಅಂತೆ ನನ್ನ ಸಹೋದರನೇ, ಸಹೋದರಿಯಿಂದ ನೀ ಚಿಂತಿಸಿ ಪ್ರಾರ್ಥಿಸು. ಎಲ್ಲ ಗರ್ಭಿಣಿಯರನ್ನು ಸಮರ್ಪಿಸಿ ಪ್ರಾರ್ಥಿಸು. ನಿನ್ನ ನೆರೆಹೊರೆಯವರು, ನಿನ್ನ ಕುಟುಂಬದಲ್ಲಿರುವವರು, ನಿನ್ನ ಪತ್ನಿ ಹಾಗೂ ನಿನ್ನ ಊರಿನಲ್ಲಿರುವವರು, ಇಡೀ ವಿಶ್ವದಲ್ಲಿರುವಂತಹ ಗರ್ಭಿಣಿಯರಿಗಾಗಿ ಪ್ರಾರ್ಥಿಸು. ಎಷ್ಟೋ ಜನ ಬಿಪಿಯ ನಿಮಿತ್ತವಾಗಿ, ಶುಗರ್ನ ನಿಮಿತ್ತ ಈ ಲೋಕದಲ್ಲಿ ಮುಂದುವರಿಯಲು ಮೊದಲೇ ಚಿಂತಿಸು. ಒಂದು ಕ್ಷಣ ನಿನ್ನ ತಾಯಿಯ ಗರ್ಭದಲ್ಲಿ 9 ತಿಂಗಳು ನೀನಿದ್ದು, ಆ 9 ತಿಂಗಳ ಬಳಿಕ ನೀ ಪ್ರಸವವನ್ನು ಪಡೆದು ಈ ಲೋಕವನ್ನು ಕಂಡಂತಹ ಕ್ಷಣವನ್ನು ನೀ ಚಿಂತಿಸು. ಇದುವರೆಗೂ ನಿನ್ನ ಜೀವಿತದಲ್ಲಿ ನೀನು ಚಿಂತಿಸಲಿಲ್ಲ. ಈ 9 ತಿಂಗಳು ನಿನ್ನ ತಾಯಿಯ ಗರ್ಭದಲ್ಲಿ ಹೇಗಿರಬಹುದು, ನೀನು ಹೇಗಿದ್ದಿರಬಹುದು ಎಂಬುದಾಗಿ ಎಂದಾದರೂ ನೀನು ಚಿಂತಿಸಿರುವೆಯಾ? ನಿನ್ನ ತಾಯಿ ಎಷ್ಟು ಕಷ್ಟಪಟ್ಟಿದ್ದಾರೆ ಎಂಬುದನ್ನು ಎಂದಾದರೂ ನೀನು ಚಿಂತಿಸಿರುವೆಯಾ? ಹಾಗೂ ನೀನು ಜನಿಸಿದ ಬಳಿಕ ಎಷ್ಟು ಮಹಾದ ಆನಂದ ಎಂಬುದನ್ನು ನೀನು ಚಿಂತಿಸಿರುವೆಯಾ? ಚಿಂತಿಸು, ಇಂದು ಚಿಂತಿಸು, ಇಂದು ಚಿಂತಿಸಿ ನೀ ಪ್ರಾರ್ಥಿಸು, ಚಿಂತಿಸಿ ನೀ ಪ್ರಾರ್ಥಿಸು. ಕೀರ್ತನೆಗಾರ 104ನೇ ಅಧ್ಯಾಯ 5ನೇ ವಚನ, ಭುವಿಯನ್ನು ತಳಹದಿಯ ಮೇಲೆ ಸ್ಥಾಪಿಸಿರುವೆ, ಅದೆಂದಿಗೂ ಕದಲದಂತೆ ಮಾಡಿರುವೆ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ. ಕೀರ್ತನೆ 104ನೇ ಅಧ್ಯಾಯ 5ನೇ ವಚನ, ಭುವಿಯನ್ನು ತಳಹದಿಯ ಮೇಲೆ ಸ್ಥಾಪಿಸಿರುವೆ, ಅದೆಂದಿಗೂ ಕದಲದಂತೆ ಮಾಡಿರುವೆ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ 104ನೇ ಅಧ್ಯಾಯ 5ನೇ ವಾಕ್ಯ, ಭೂಮಿಯನ್ನು ತಳೆಯಡಿಯ ಮೇಲೆ ಸ್ಥಾಪಿಸಿರುವೆ, ಅದೆಂದಿಗೂ ಕದಲದಂತೆ ಮಾಡಿರುವೆ. ಪ್ರಭುವಿನ ವಾಕ್ಯವಿದು.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಅಪ್ಪ ತಂದೆಯೇ ಸ್ತೋತ್ರ ರಾಜ, ವಂದನೆಗಳು ರಾಜ, ನಿಮ್ಮ ಕೃಪೆಗೆ ಸ್ತೋತ್ರ. ಅಪ್ಪ, ಈ ಬೆಳಗಿನ ಸುಪ್ರಭಾತದಲ್ಲಿ ನಿಮ್ಮ ಮಕ್ಕಳಾಗಿರುವ ನಾವೆಲ್ಲರೂ ಕುಳಿತು ಪ್ರಾರ್ಥಿಸುತ್ತಾ ಇದ್ದೇವೆ ರಾಜ. ಅಪ್ಪ, ಎಲ್ಲ ಗರ್ಭಿಣಿ ಸ್ತ್ರೀಯರನ್ನು ಪ್ರತ್ಯೇಕವಾಗಿ ಸಮರ್ಪಿಸಿ ಪ್ರಾರ್ಥಿಸುತ್ತಾ ಇದ್ದೇವೆ. ಹಾಗೆ ಪ್ರಾರ್ಥಿಸುತ್ತಿರುವಂತಹ ಎಲ್ಲ ಮಕ್ಕಳನ್ನು, ಇವರ ಮಕ್ಕಳ ಕುಟುಂಬವನ್ನು ಆಶೀರ್ವದಿಸಿರಿ. ಇವರ ಜೀವಿತದ ಪಯಣದ ಎಲ್ಲ ಸಮಸ್ಯೆಗಳನ್ನು ಬಗೆಹರಿಸಿರಿ. ಇವರ ಕೆಲಸಗಳನ್ನು ಸಫಲಗೊಳಿಸಿರಿ. ಪ್ರಯಾಣಗಳನ್ನು ಆಶೀರ್ವದಿಸಿರಿ. ಇವರ ಮಕ್ಕಳು, ಮೊಮ್ಮಕ್ಕಳು, ಮರಿಮಕ್ಕಳು, ಕುಟುಂಬ, ಒಡ ಒಡ್ಡಿದವರು, ಪತಿ ಪತ್ನಿ ಎತ್ತವರನ್ನು ಆಶೀರ್ವದಿಸಿರಿ. ಇವರನ್ನು ಪ್ರೀತಿಸುವವರನ್ನು, ದ್ವೇಷಿಸುವವರನ್ನು, ಇವರಿಗಾಗಿ ಪ್ರಾರ್ಥಿಸುವವರನ್ನು, ಇವರು ಯಾರಿಗಾಗಿ ಪ್ರಾರ್ಥಿಸುತ್ತಾರೋ ಅವರನ್ನ, ಇವರಿಗೆ ವಿರುದ್ಧವಾಗಿ ಹೋರಾಟ ಮಾಡುವವರನ್ನು, ಇವರಿಗೆ ಸಹಾಯ ಮಾಡಿದವರನ್ನ, ಸಕಲರನ್ನು ಆಶೀರ್ವದಿಸಿ ಎಂದು ಈ ಮಕ್ಕಳನ್ನು ತಲೆಯಿಂದ ಪಾದವರೆಗೆ ನಿಮ್ಮ ಪರಿಶುದ್ಧ ರಕ್ತಕ್ಕೆ ಸಮರ್ಪಿಸಿಕೊಡುತ್ತಾ ಪಿತ, ಸುತ ಮತ್ತು ಪವಿತ್ರ ಆತ್ಮರ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ಜೀವನವುಳ್ಳ ತಂದೆಯೇ, ಆಮೇನ್.
ಆಮೇನ್.
ಆಮೆನ್.